ಓ ನನ್ನ ಸ್ನೇಹಿತರೇ, ಕತೆ ಕಾದಂಬರಿ ಬರೆಯುವಷ್ಟು ದೊಡ್ಡ ಬರಹಗಾರ್ತಿ ಹಾಗೂ ಸಾಹಿತಿಯೂ ನಾನಲ್ಲ. ನನ್ನ ಕೆಲ ಮನಸ್ಸಿನ ಅನುಭವಗಳನ್ನು ಈ ನನ್ನ ಪುಟ್ಟ ಮನಸ್ಸಿನ ಮಗು ಒಂದು ಕತೆ ಹೇಳಲು ಇಷ್ಟಪಡುತ್ತಿದೆ ಅಷ್ಟೇ. ಒಂದು ಸುಂದರವಾದ ತಾಣ, ಸ್ವಚ್ಛ ಪರಿಸರದಲ್ಲಿ ಹೂವುಗಳ ಸುವಾಸನೆ, ಪರಿಮಳದ ಮಧ್ಯೆ ಸರೋವರ, ಅದರ ಮಧ್ಯದಲ್ಲಿ ಒಂದು ದೊಡ್ಡ ಮರ, ಅಲ್ಲೊಂದು ತೂಗುಯ್ಯಾಲೆ, ಅಲ್ಲಿ ಬೀಸುವ ತಂಗಾಳಿಯಲ್ಲಿ ಉಯ್ಯಾಲೆ ಆಡುವುದು, ಹಣ್ಣು ಹಂಪಲುಗಳನ್ನು ತಿನ್ನುವುದು, ನವಿಲು ಕರಿಬಿಚ್ಚಿ ಕುಣಿಯುವ ಹಾಗೆ ನಾಟ್ಯ ಮಾಡಬೇಕು, ಹಾಡಬೇಕು ಮತ್ತು ಕುಣಿಯಬೇಕು. ಒಳ್ಳೆಯ ಪ್ರೀತಿಸುವ ಸಂಗಾತಿ ಜೊತೆ ಇರಬೇಕು. ಅಲ್ಲಿ ತುಂಬ ಹೊತ್ತು ಕುಳಿತು ಸಂಗಾತಿ ಜೊತೆ ಮಾತನಾಡಬೇಕು, ನಗಬೇಕು, ವಿಹಾರ ಮಾಡಬೇಕು. ನಮ್ಮ ಮಧ್ಯೆ ಯಾರೂ ಬರಬಾರದು ಹಾಗೂ ಇರಲೂಬಾರದು. ಏಕಾಂತದಲ್ಲಿ ಸಂತೋಷದಿಂದಿರಬೇಕು. ಒಬ್ಬರಿಗೊಬ್ಬರು ತುಂಬ ಅರಿತುಕೊಳ್ಳಬೇಕು. ಮನಸ್ಸುಗಳು ಮನಬಿಚ್ಚಿ ಮಾತನಾಡಬೇಕು. ಸ್ನೇಹಿತರೆ, ಇದು ಬರೀ ಕಲ್ಪನೆಯಲ್ಲೇ ಸಾಧ್ಯ. ಅಂದರೆ ರಾತ್ರಿ ಮಲಗಿ ಮುಂಜಾನೆ ಎದ್ದೊಡನೆ ಮರೆತು ಹೋಗುವ ಸುಪ್ತ ಮನಸ್ಸಿನ ಕನಸಿನ ಮಾತುಗಳು ನನಸಾಗಲು ಇದು ತ್ರೇತಾಯುಗವೂ ಅಲ್ಲ, ದ್ವಾಪರಯುಗವೂ ಅಲ್ಲ, ಕಲಿಯುಗ. ಇಲ್ಲಿ ಈಗ ಮನುಷ್ಯನ ಅಹಂಕಾರ, ದುಡ್ಡು, ಕೀರ್ತಿ, ಪ್ರತಿಷ್ಠೆ, ಮೋಸ, ವಂಚನೆಯೇ ತಾಂಡವವಾಡುತ್ತಿದೆ.